Hi friends, welcome to Sanju job update new video. ಈ ವಿಡಿಯೋದಲ್ಲಿ ನಾವು ಈಗ ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕರು ಅಪ್ಲಿಕೇಶನನ್ನು ಕರೆದಿದ್ದಾರೆ ಆನ್ಲೈನ್ ಮೂಲಕ. ಈ ಆನ್ಲೈನ್ ಮೂಲಕ ಅಪ್ಲಿಕೇಶನನ್ನು ತುಂಬೋದು ಹೇಗೆ ಮತ್ತು ಬೇಕಾದಂತಹ ದಾಖಲೆಗಳೇನು, ಇರುವಂತಹ ಅರ್ಹತೆಗಳೇನು ಎನ್ನುವಂತಹ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೇನೆ. ದಯವಿಟ್ಟು ಸಂಪೂರ್ಣವಾಗಿ ಈ ವಿಡಿಯೋ ನೋಡಿದರೆ ಮಾತ್ರ ನಿಮಗೆ ಈ ಅಪ್ಲಿಕೇಶನ್ ಹೇಗೆ ತುಂಬಬೇಕು, ಆನ್ಲೈನಲ್ಲಿ ಹೇಗೆ ಅಪ್ಲೈ ಮಾಡಬೇಕು ಎನ್ನುವಂತಹ ಮಾಹಿತಿ ಅರ್ಥ ಆಗ್ತಾ ಹೋಗ್ತದೆ. ಸೊ ನೋಡೋಣ ಬನ್ನಿ. ಈಗ ನೀವು ನೋಡ್ತಾ ಇರ್ಬೋದು, ಅಂಗನವಾಡಿ ಕಾರ್ಯಕರ್ತರು ಎನ್ನುವಂತಹ ಮತ್ತು ಸಹಾಯಕರು, ಅಡುಗೆ ಸಹಾಯಕರು ಎನ್ನುವಂತಹ ಒಂದು ಅಪ್ಲಿಕೇಶನ್ ಅನ್ನು ಕರೆದಿದ್ದಾರೆ. ಅರ್ಹತೆಗಳೇನಾಗಿರಬೇಕು ಅಂತ ಹೇಳ್ಬಿಟ್ರೆ, ಮಹಿಳೆಯರು ಮತ್ತು ಲಿಂಗತ್ವ ಅಲ್ಪಸಂಖ್ಯಾತರು ಮಾತ್ರ ಈ ಅರ್ಜಿಯನ್ನು ಅಪ್ಲೈ ಮಾಡ್ಬೋದು. ಹಾಗೆ ವಯೋಮಿತಿ ನೋಡೋದಾದ್ರೆ 19ರಿಂದ 35 ವರ್ಷದ ವಯೋಮಿತಿ ಒಳಗಿರಬೇಕು. ಹಾಗೆ ಲಿಂಗತ್ವ ಅಥವಾ ವಿಕಲಚೇತನರಿಗೆ 10 ವರ್ಷಗಳ ವಯೋಮಿತಿ ಸಡಿಲಿಕೆ ಇರ್ತದೆ. ಹಾಗೆ ಕೂಡ ಸ್ಥಳೀಯತೆ ಅಂತಂದರೆ ಅಂಗನವಾಡಿ ಅಂದರೆ ಗ್ರಾಮದ ಸುತ್ತಮುತ್ತಲ ಅಥವಾ ತಾಂಡ, ಮಜಿರೆ ಸ್ಥಳ ಅಡಿ ಆ ಅಂತ ಸೇರಿದಂತಹ ಪ್ರಮಾಣ ಪತ್ರವನ್ನು ಪ್ರಾಧಿಕಾರದಿಂದ ಪಡೆದಿದ್ದರೆ ಅವರಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಲಾಗ್ತದೆ ಅಂತ ಹೇಳ್ಬಿಟ್ಟು ಇಲ್ಲಿ ಮೆನ್ಷನನ್ನು ಮಾಡಿದ್ದಾರೆ. ಅದೇ ಈಗ ನೆಕ್ಸ್ಟ್ ನೋಡ್ತಾ ಹೋಗೋಣ. ಅಂಗನವಾಡಿ ಕಾರ್ಯಕರ್ತರಿಗೆ ಇರಬೇಕಾದಂತಹ ಅರ್ಹತೆಗಳೇನು, ವಿದ್ಯಾ ಅರ್ಹತೆಗಳೇನು ಅಂತ ನೋಡೋದಾದರೆ, ಈಗ ನೀವು ನೋಡ್ತಾ ಇರ್ಬೋದು, ಕನಿಷ್ಠ PUC ತೇರ್ಗಡೆಯನ್ನು ಹೊಂದಿರಬೇಕು. SLCಯಲ್ಲಿ ಕಡ್ಡಾಯವಾಗಿ ಕನ್ನಡ ಅಥವಾ ದ್ವಿತೀಯ ಭಾಷೆಯಾಗಿ ಓದಿರಬೇಕು. ಅಂಗನವಾಡಿ ಕಾರ್ಯಕರ್ತರ ನೇಮಕಾತಿ ಸಂದರ್ಭದಲ್ಲಿ ಸರ್ಕಾರದ ಅಧಿಕೃತ ಸಂಸ್ಥೆಗಳಾದ DSERT ಇಂದ ECC diploma course ಅಥವಾ JOC ಕೋರ್ಸ್ಗಳ, NTT ಕೋರ್ಸ್ಗಳನ್ನು ಅಂಗನವಾಡಿ ಚಟುವಟಿಕೆ ಸಂಬಂಧಿಸಿದಂತಹ ಡಿಪ್ಲೊಮೊ ಅಂತ ಸರ್ಟಿಫಿಕೇಟನ್ನು ಪಡೆದಿರಬೇಕು ಅಂತ ಇಲ್ಲಿ ಕೊಡ್ತಾ ಹೋಗಿದ್ದಾರೆ. ಆ ಸರ್ಟಿಫಿಕೇಟ್ ಏನಾದರೂ ಇದ್ದರೆ ಬೋನಸ್, 5 ಅಂಕಗಳ ಬೋನಸ್ ಅನ್ನ ನೀಡ್ತಾ ಹೋಗ್ತೀವಿ ಅಂತಂದ್ರೆ ಈಗ ನಮ್ಮದು ಪ್ಲಸ್ ಪಾಯಿಂಟ್ ಆಗ್ತಾ ಹೋಗ್ತದೆ. ನೀವು PUC ಒಂದೇ ಇದ್ದಂದ್ರೆ, ಒಂದು PUC ಒಂದೇ ಇದ್ದು ಮತ್ತು ಡಿಪ್ಲೊಮೊ ಕೋರ್ಸ್ ಇದ್ದ ಇದು ಯಾವ ಈ ಒಂದು ಸರ್ಟಿಫಿಕೇಟ್ ಇದೆ ಅಂದರೆ ನಿಮ್ಮನ್ನ ತಗೊಂತ ಹೋಗ್ತಾರೆ ಫಸ್ಟ್. ಓಕೆ, ನೆಕ್ಸ್ಟ್ ನೋಡ್ತಾ ಹೋಗೋಣ. ಕನಿಷ್ಠ ವಿದ್ಯಾರ್ಹತೆ SLC ಅಥವಾ ತತ್ಸಮಾನ ತರಗತಿಯಲ್ಲಿ ಅಂಗನವಾಡಿ ಸಹಾಯಕಿ ತತ್ಸಮಾನ ತರಗತಿಯಲ್ಲಿ ಪಾಸ್ ಆದರೆ ನಡೀತದೆ. ಅಂದರೆ SLC ಓದಿದ್ರೆ ನಡೀತದೆ ಅಥವಾ ಯಾವುದೇ SLCಗಿಂತ ಏಟ್ತು ಈ ಥರ ಓದಿದ್ರು ಕೂಡ ನಡೀತದೆ ಅಂತ ಹೇಳ್ಬಿಟ್ಟು ಇಲ್ಲಿ ಮೆನ್ಷನ್ ಮಾಡ್ತಾ ಹೋಗಿದ್ದಾರೆ. ಹಾಗೆ ಜನಸಂಖ್ಯೆ ಆಧಾರದ ಮೇಲೆ ಅಂಗನವಾಡಿ ಹಾಗೂ ಸಹಾಯಕ ಹುದ್ದೆಗೆ 25ರಷ್ಟು ಅಲ್ಪಸಂಖ್ಯಾತ ಸಮುದಾಯದ ಜನಸಂಖ್ಯೆ ಇರುವ ಅಂಗನವಾಡಿ ಕೇಂದ್ರದಲ್ಲಿ ಕನ್ನಡ ಭಾಷೆಯೊಂದಿಗೆ ಅಲ್ಪಸಂಖ್ಯಾತ ಸಮುದಾಯದ ಭಾಷೆ ಬಲ್ಲವರನ್ನು ಕಾರ್ಯಕರ್ತ ಸಹಾಯಕರಾಗಿ, ಅಂದರೆ ಸ್ಥಳೀಯವಾಗಿ ಆ ಭಾಷೆಯ ಅಲ್ಪಸಂಖ್ಯಾತರಾಗಿರ್ಬೋದು, ಆ ಸ್ಥಳೀಯರಿಗೆ ಮೊದಲ ಮೀಸಲಾತಿಯನ್ನು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಮೆನ್ಷನ್ ಮಾಡ್ತಾ ಹೋಗಿದ್ದಾರೆ. ಮೊದಲ ಆದ್ಯತೆಯನ್ನು ಯಾರಿಗೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಸಹ ಇಲ್ಲಿ ಮೆನ್ಷನನ್ನು ಮಾಡಿದ್ದಾರೆ. ಅಂದರೆ ಆ್ಯಸಿಡ್ ದಾಳಿಗೆ ತುತ್ತಾದಂತಹ ಮಹಿಳೆಯರಿಗೆ ಪ್ರಥಮ ಆದ್ಯತೆಯನ್ನು ಕೊಡ್ತಾರೆ. ಹಾಗೆ ಕೂಡ ಇಲಾಖೆ ಸಂಸ್ಥೆಗಳ ನಿವಾಸಿಗಳಾಗಿದ್ದರೆ ಕೂಡ ಅವರಿಗೂ ಸಹ ಮೊದಲ ಆದ್ಯತೆಯನ್ನು ಕೊಡ್ತಾ ಹೋಗ್ತಾರೆ. ಹಾಗೆ ವಿಧವೆಯರು ಕೂಡ ಈ ಒಂದು ಪ್ರಮಾಣ ಪತ್ರ ಇದ್ದಂದರೆ ಅವರಿಗೂ ಕೂಡ ಬೋನಸ್ 5 ಅಂಕಗಳಿರ್ತವೆ ಅಂತ ಹೇಳಿದ್ದಾರೆ. ಹಾಗೆ ಅಂಗವಿಕಲಚೇತನ ಹೊಂದಿದಂತಹ ಮಹಿಳೆಯರಿಗೆ ಕೂಡ ಮೊದಲ ಆದ್ಯತೆಯನ್ನು ಕೊಡ್ತಾ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಬೋನಸ್ ಅಂಕಗಳು ಅಂದರೆ ಅಂಗನವಾಡಿ ಕಾರ್ಯಕರ್ತರ ಸಹಾಯಕರಿಗೆ, ಅಂಗನವಾಡಿ ಕಾರ್ಯಕರ್ತರ ಸಹಾಯಕ ಹುದ್ದೆಗೆ ಅರ್ಜಿ ಸಲ್ಲಿಸುವವರು ಒಂದಕ್ಕಿಂತ ಹೆಚ್ಚು ಅಭ್ಯರ್ಥಿಗಳು ಸಮಾನ ಅಂಕಗಳು ಗಳಿಸಿದ್ದರೆ ಅಂಥವರಿಗೆ ಫಸ್ಟ್ ಅಂತಂದರೆ ನಿರಾಶ್ರಿತರಿಗೆ, ವಿಚ್ಛೇದನರಿಗೆ, ಮಾಜಿ ದೇವದಾಸಿ ಮಕ್ಕಳಿಗೆ ಅವರಿಗೆ 5% ಅಂಕವನ್ನು ಕೊಟ್ಟು ಮೊದಲ ಆದ್ಯತೆಯನ್ನು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಮೆನ್ಷನನ್ನು ಮಾಡ್ತಾ ಹೋಗಿದ್ದಾರೆ. ಇದನ್ನು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಬೇಕು. ಆನ್ಲೈನ್ ಅಪ್ಲಿಕೇಶನನ್ನು ಬಯೋದಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕ್ ಮೂಲಕ ಡೈರೆಕ್ಟಾಗಿ ನೀವು ಅಪ್ಲಿಕೇಶನನ್ನು ಹಾಕ್ಬೋದು. ಅಪ್ಲಿಕೇಶನ್ ಬೇಕಾದಂತಹ ದಾಖಲೆಗಳೇನು ಅಂತ ಹೇಳಿದರೆ, ಅರ್ಜಿ ನಿಗದಿತ ನಮೂನೆಯಲ್ಲಿ ಅಂದರೆ ಆನ್ಲೈನ್ ಮೂಲಕ ಅಪ್ಲಿಕೇಶನನ್ನು ಹಾಕಬೇಕು. ಹಾಗೆ SSLC marks card, ನಿಗದಿತಪಡಿಸಿದಂತಹ ವಿದ್ಯಾರ್ಥಿಯ ಅರ್ಹತೆಯ ಅಂಕಪಟ್ಟಿ, ತಹಶೀಲ್ದಾರ್ ಮೂಲಕ 3 ವರ್ಷದ ಒಳಗಿನ ವಾಸಸ್ಥಳ ಅಂದರೆ ಆ ಪ್ರದೇಶದಲ್ಲಿ ನೀವು ವಾಸವಾಗಿದ್ದೀರಿ ಅಂತ ಹೇಳ್ಬಿಟ್ಟು ಒಂದು ದೃಢೀಕರಣ ಪತ್ರವನ್ನು ಮಾಡಿಸಿ. ಹಾಗೆ ಜಾತಿ ಪ್ರಮಾಣ ಪತ್ರ, ಆಮೇಲೆ ಆ ಜಾತಿ ಪ್ರಮಾಣ ಪತ್ರ, ನೀವೇನಾದರೂ ಮೀಸಲಾತಿಯನ್ನು ಪಡೆದಿದ್ದರೆ ಅಂದರೆ ಪತಿ ಮರಣ ಹೊಂದಿದಂತಹ ಪ್ರಮಾಣ ಪತ್ರ, ವಿಧವೆಯರಾಗಿದ್ದಂತಹ ಹೆಣ್ಣು ಮಕ್ಕಳು ಇದಕ್ಕೆ ಪ್ರಮಾಣ ಪತ್ರವನ್ನು ತಗೋಬೇಕು. ಹಾಗೆ ಅಂಗವೈಕಲ್ಯತೆ ಏನಾದರೂ ನೀವು ಹ್ಯಾಂಡಿಕ್ಯಾಪ್ಟ್ ಇದ್ದರೆ ಅವ್ರಿಗೂ ಕೂಡ ಒಂದು ಸರ್ಟಿಫಿಕೇಟನ್ನು ತಗೋಬೇಕು. ವಿಚ್ಛೇದನ ಆಗಿದ್ದರೂ ಕೂಡ ನ್ಯಾಯಾಲಯದಲ್ಲಿ ಆ ಒಂದು ಸರ್ಟಿಫಿಕೇಟನ್ನು ತಗೋಬೇಕು. ದೇವದಾಸಿಯರ ಮಕ್ಕಳು ಮತ್ತು ಮಹಿಳಾ ಅಭಿವೃದ್ಧಿ ನಿಗಮದಿಂದ ಆ ಒಂದು ಸರ್ಟಿಫಿಕೇಟನ್ನು ನೀವು ಕಂಪಲ್ಸರಿಯಾಗಿ ತಗೋಬೇಕು. ಹಾಗೆ ರಾಜ್ಯದ ಮಹಿಳಾ ನಿಲಯಗಳಲ್ಲಿ ನಿವಾಸಿಯಾಗಿದ್ದು ಕನಿಷ್ಠ 3 ವರ್ಷ ಸಂಸ್ಥೆಯಲ್ಲಿರಬೇಕು, ಅಂಥವ್ರಿಗೂ ಕೂಡ ಒಂದು ಸರ್ಟಿಫಿಕೇಟನ್ನು ನೀವು ತಗೋಬೇಕು. ನಿರಾಶ್ರಿತರಾಗಿದ್ದರೂ ಕೂಡ ನೀವು ತಹಶೀಲ್ದಾರ್ ಆಫೀಸ್ ಕಡೆಯಿಂದ ನೀವು ಆ ಒಂದು ಪ್ರಮಾಣ ಪತ್ರವನ್ನು ಮತ್ತು Aadhaar card, voter ID, ration card ಎಲ್ಲರೂ ಸಹ ಇರಬೇಕು. ಎಲ್ಲ ದಾಖಲೆಗಳನ್ನು ಕ್ರೋಢೀಕರಣ ಮಾಡಿ ಆ ಒಂದು ಅಪ್ಲಿಕೇಶನನ್ನು ನೀವು ಹಾಕಬೇಕು. ಅಪ್ಲಿಕೇಶನ್ ಹಾಕಿದ್ದೀರಾ, ನೀವು ಅಪ್ಲಿಕೇಶನ್ ಸಲ್ಲಿಸಿದ ನಂತರ ಯಾವ ರೀತಿ ಆಯ್ಕೆಯನ್ನು ಮಾಡ್ತಾರೆ ಅಂತ ಕೂಡ ಇವರು ಇಲ್ಲಿ ಕೊಟ್ಟಿದ್ದಾರೆ. ನೀವು ಅಪ್ಲಿಕೇಶನ್ ಹಾಕಿದ ದಿನಾಂಕದ ತಿಂಗಳು, ಒಂದು ತಿಂಗಳ ನಿಗದಿಪಡಿಸಿದ ನಂತರ ಅಂದರೆ 7 ದಿನದೊಳಗಡೆ ಸಭೆ ಕರೀತಾರೆ. ಸಭೆ ಕರೆದು ನೀವು ಅಲ್ಲಿ ಹಾಜರಾಗಬೇಕು. ಆಮೇಲೆ ಆನ್ಲೈನಲ್ಲಿ ಸಲ್ಲಿಸಿದಂಥ ಅರ್ಜಿಗಳನ್ನು ಪರಿಶೀಲನೆ ಮಾಡ್ತಾರೆ. ಪರಿಶೀಲನೆ ಮಾಡಿ ಅಂಕಗಳನ್ನು ಮೆರಿಟ್ ಆಕಾರದ ಮೇಲೆ ಒಂದು ಮೆರಿಟನ್ನು ಒಂದು ಸಿದ್ಧಪಡಿಸಿ ಆ ಒಂದು ಮೆರಿಟ್ ಲಿಸ್ಟನ್ನು ಬಿಡ್ತಾರೆ. ಮೆರಿಟ್ ಲಿಸ್ಟ್ 7 ದಿನದ ಒಳಗಡೆಗೆ ನೀವು ಏನಾದರೂ ಆ ಲಿಸ್ಟಲ್ಲಿ ಬಂದಿಲ್ಲ ಅಂತಂದರೆ ಏಕೆ ಬಂದಿಲ್ಲ ಏನು ಅಂತ ಹೇಳಿ ಆಕ್ಷೇಪಣೆ ಪತ್ರವನ್ನು ಸಹ ನೀವು ಸಲ್ಲಿಸಬಹುದು. ಆಯ್ಕೆ ಆದಂಥವರು ಆ ಸಮಿತಿ, ಒಂದು ಸಮಿತಿ ಇರ್ತದೆ, ಆ ಸಮಿತಿಯ ಕೂಡ ಅದನ್ನು ಆಯ್ಕೆ ಮಾಡ್ತದೆ. ಪ್ರತಿಯೊಂದನ್ನು ಕೂಡ ಸ್ಪಷ್ಟವಾಗಿ ನೋಡಿ ಆಯ್ಕೆ ಮಾಡ್ತದೆ ಅಂತ ಹೇಳ್ಬಿಟ್ಟು ಇಲ್ಲಿ ಕೊಟ್ಟಿದ್ದಾರೆ. ಇನ್ನಂತಹ ಡಾಕ್ಯುಮೆಂಟನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಆ ಒಂದು ಸಮಿತಿಯಲ್ಲಿ ಯಾರ್ಯಾರು ಇರ್ತಾರೆ ಅಂತ ಹೇಳಿದ್ರೆ ಜಿಲ್ಲಾಧಿಕಾರಿಗಳು, ಮುಖ್ಯ ಕಾರ್ಯನಿರ್ವಾಹಕರು, ಇನ್ನೇ ಪ್ರತಿಯೊಂದು ಇಲಾಖೆಯಲ್ಲಿ ಒಂದೊಂದು ಸಮಿತಿಯನ್ನು ಮಾಡಿಕೊಂಡು ಆ ಸಮಿತಿಯ ಮೂಲಕ ಪ್ರಸ್ತುತ ಈ ಒಂದು ಅಡಿಗೆ ಸಹಾಯಕ ಮತ್ತು ಸಹಾಯಕರು ಏನಿದೆಯೋ ಈ ಹುದ್ದೆಯನ್ನು ಆಯ್ಕೆ ಮಾಡ್ತಾ ಹೋಗ್ತಾರೆ ಅಂತ ಹೇಳ್ಬೋದು. ಅಪ್ಲಿಕೇಶನನ್ನು ಹಾಕೋದು ಹೇಗೆ ಎನ್ನುವಂತಹ ಒಂದು ಮಾಹಿತಿಯನ್ನು ನಾವೀಗ ಅಪ್ಲಿಕೇಶನ್ ಅಥವಾ ನೋಟಿಫಿಕೇಷನ್ನ ಸಂಪೂರ್ಣ ಮಾಹಿತಿಯನ್ನು ನಾನು ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೇನೆ.
ನೀವು ನೋಡ್ತಾ ಇರ್ಬೋದು,
ಸೊ ಆ ಎಕ್ಸ್ಪ್ಲೇನನ್ನು ನೀಟಾಗಿ ಇನ್ನೊಮ್ಮೆ ಅಬ್ಸರ್ವ್ ಮಾಡಿ, ಏನು ಏಜ್ ಏನಿದೆ ಮತ್ತು ಯಾವ್ಯಾವ ಡಾಕ್ಯುಮೆಂಟ್ ಯಾವ ಥರ ಇದು ಮಾಡ್ತಾರೆ, ಜಾಬನ್ನು ಯಾವ ಥರ ಕರೀತಾರೆ, ಯಾವ ಥರ ರಿಕ್ರೂಟ್ಮೆಂಟ್ ಮಾಡ್ಕೋತಾರೆ ಅನ್ನುವಂಥ ಸಂಪೂರ್ಣ ಮಾಹಿತಿಯನ್ನು ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿದ್ದೇನೆ. ಅದು ಆದ ನಂತರ ಡೈರೆಕ್ಟಾಗಿ ನಾನು ಕೆಳಗಡೆ ಒಂದು ಲಿಂಕ್ ಕೊಟ್ಟಿರ್ತೀನಿ, ಆ ಲಿಂಕಿಗೆ ಕ್ಲಿಕ್ ಮಾಡಿ ಡೈರೆಕ್ಟ್ ಈ ವೆಬ್ಸೈಟ್ಗೆ ಕರ್ಕೊಂಬರ್ತದೆ. ಸೊ ಈ ಒಂದು ಅಪ್ಲಿಕೇಶನ್ ಯಾವುದಪ್ಪ ಅಂತ ಹೇಳಿದರೆ, ರಾಯಚೂರು ಜಿಲ್ಲೆಯ ಅಂಗನವಾಡಿ ಮತ್ತು ಅಂಗನವಾಡಿ ಕಾರ್ಯಕರ್ತರು ಮತ್ತು ಸಹಾಯಕರು ವೃತ್ತಿ ಏನಿದೆಯೋ ಅದಕ್ಕೆ ಅಪ್ಲಿಕೇಶನನ್ನು ಕರೆದಿದ್ದಾರೆ. ಸೊ ನೀವು ಅಪ್ಲಿಕೇಶನ್ ನೀವೇನಾದರೂ ಫೋನಲ್ಲಿ ಅಪ್ಲೈ ಮಾಡ್ತೀರಾ ಅಂತ ಹೇಳಿದರೆ ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿ ಅಪ್ಲೈ ಮಾಡಿ. ಯಾಕಂದರೆ ಒಂದು ಮಿಸ್ಟೇಕ್ ಆದರೂ ಕೂಡ ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ನಿಮ್ಮದು ಫೈನಲ್ ಲಿಸ್ಟ್ ಬಂದರೂ ಕೂಡ ನಿಮ್ಮದು ತೆಗೆದಾಕುವಂತಹ ಸಂಭಾವನೆ ಇರ್ತದೆ. ಸೊ ಹಂಗಾಗಿ ಪೂರ್ತಿ ವಿಡಿಯೋ ನೋಡಿ, ಪೂರ್ತಿ ವಿಡಿಯೋ ನೋಡಿ ಆದಮೇಲೆ ನೀವು ಅಪ್ಲಿಕೇಶನ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿ. ಈ ಅಪ್ಲಿಕೇಶನ್ ಹಾಕೋಕ್ಕಿಂತ ಮುಂಚೆಗೆ ನಾವು ಪ್ರತಿಯೊಂದು ನೋಟಿಫಿಕೇಷನನ್ನು ಅಧಿಕೃತ ನೋಟಿಫಿಕೇಷನಲ್ಲಿ ಎಕ್ಸ್ಪ್ಲೇನ್ ಮಾಡಿ ಮತ್ತು ಸಂಪೂರ್ಣ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ. ಸೊ ನನಗೆ ಸಪೋರ್ಟ್ ಮಾಡೋಕ್ಕೋಸ್ಕರ ಸಬ್ಸ್ಕ್ರೈಬನ್ನು ಮಾಡಿದರೆ ಮಾತ್ರ ನನಗೆ ಒಂದು ಎನರ್ಜಿ ಬಂದಂಗೆ ಆಗ್ತದೆ. ಸೊ ನಾನು ಮುಂದಿನ ವಿಡಿಯೋನ ಮಾಡ್ತೇನೆ, ನೀವು ಮುಂದಿನ ವಿಡಿಯೋ ಕೂಡ ನಿಮಗೆ ತಲುಪ್ತದೆ. ಈ ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಖಂಡಿತವಾಗಿ ಡಿಸ್ಲೈಕ್ ಮಾಡಿ. ಓಕೆ, ಸ್ಟಾರ್ಟ್ ಮಾಡೋಣ. ಇಲ್ಲಿ ಕಾಣ್ತಾ ಇದೆಯಲ್ಲ, ಸೊ ಇದನ್ನು ಕ್ಲಿಕ್ ಮಾಡಿ. ಪ್ರಥಮ ಇಲ್ಲಿ ನೀವು ಅಪ್ಲೈ ನೋಡ್ತಾ ಇಲ್ಲಿ ಜಿಲ್ಲಾ ಮತ್ತು ಜಿಲ್ಲೆ ಅಂತ ಇದೆ, ಜಿಲ್ಲೆಯನ್ನು ಆಯ್ಕೆ ಮಾಡಿ. ಆ ಪ್ರಾಜೆಕ್ಟ್ ನೇಮು ಮತ್ತು ಅಧಿಸೂಚನೆ ಮತ್ತು ಹುದ್ದೆಯ ನೇಮ್ ಅಂತ ಕೇಳ್ತದೆ, ಆ ಹುದ್ದೆಯ ನೇಮನ್ನು ನೀವು ಆಯ್ಕೆ ಮಾಡಿ. ಸೊ ನೀವೀಗ ಜಿಲ್ಲೆಯನ್ನು ಸೆಲೆಕ್ಟ್ ಮಾಡಿ. ಅಂದರೆ ನಾವು ಜಿಲ್ಲೆ ಯಾವುದಪ್ಪ ಅಂತ ಹೇಳಿದರೆ ರಾಯಚೂರು ಜಿಲ್ಲೆಯ ಒಂದು ಜಾಬನ್ನು ಕರೆದಿದ್ದಾರೆ. ಓಕೆ, ರಾಯಚೂರನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ರಾಯಚೂರಲ್ಲಿ ಪ್ರಾಜೆಕ್ಟ್ ನೇಮ್ ಅಂತ ಇದೆ, ಅಂದರೆ ನಿಮ್ಮ ಎಲ್ಲಿ ಮಾನ್ವಿ ಅಂತ ಇದೆ. ನಾವು ಮಾನ್ವಿಯನ್ನು, ರಾಯಚೂರಿನ ಮಾನ್ವಿ ಇದೆ, ಲಿಂಗಸೂರು ಅಂತ ಇದೆ, ಪ್ರತಿಯೊಂದು ಸಿಂಧನೂರು. ನಾನು ಮಾನ್ವಿಯನ್ನು ಸೆಲೆಕ್ಟ್ ಮಾಡ್ಕೋತೇನೆ. ಮಾನ್ವಿ ಒಳಗಡೆ ಇಲ್ಲಿ ಅಡುಗೆ ವರ್ಕರ್ ಮತ್ತು ಅಡುಗೆ ಹೆಲ್ಪರ್ ಅಂತ ಇದೆ. ನಾನು ಅಡುಗೆ ಹೆಲ್ಪರನ್ನು ತೊಗೋತೇನೆ. ಹೆಲ್ಪರನ್ನು ನಿಮ್ದು ಇಲ್ಲಿ ನೋಡ್ಬೋದು. ಕ್ಯಾಸ್ಟ್ ನಿಮ್ದು ಏನಾದರೂ ಆಧಾರ್ ಕ್ಯಾಸ್ಟ್ ಆಧಾರ್ ಅಂತ ಇದ್ದರೆ, SC ಅಂತ ಇದ್ದರೆ SC select ಮಾಡಿ, ST ಅಂತ ಇದ್ದರೆ ST select ಮಾಡಿ. SC ಮತ್ತು ST ಒಳಗಡೆ, SC ಒಳಗಡೆ ABC ಅನ್ನುವಂಥ ಆಪ್ಷನನ್ನು ಮಾಡ್ತಾ ಹೋಗಿದ್ದಾರೆ. ನಿಮ್ಮದು ಯಾವ ಒಂದು ಕೆಟಗರಿಯಲ್ಲಿ ಬರುತ್ತೆ ಅನ್ನುವಂತಹ ಮಾಹಿತಿಯನ್ನು ಕೂಡ ನೀವು ನೋಡ್ತಾ ಹೋಗಿ. ಇತರೆ ಅಂತ ಹೇಳ್ಬಿಟ್ಟು ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡ್ತೇನೆ. ಸೊ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ಥರದ ಒಂದು ಪೇಜ್ ಏನಿದೆಯೋ ಈ ಪೇಜ್ ಓಪನ್ ಆಗ್ತದೆ. ಮಾನ್ವಿ ಒಳಗೆ ಬರುವಂತಹ ಅರ್ಬನ್ನು ಮತ್ತು ರೂರಲ್ಲು ಅನ್ನುವಂತಹ ಒಂದು ಆಪ್ಷನನ್ನು, ಅಂದರೆ ಊರಿನ ಒಂದು ಎಲ್ಲಿ ಜಾಬ್ ಖಾಲಿ ಇದೆ ಮತ್ತು ಕೆಟಗರಿ ಎಲ್ಲಿದೆ, ಜನರಲ್ ಅಂತ ಇದೆ. ಸೊ ಪೋಸ್ಟ್ ಅಡುಗೆ ಹೆಲ್ಪರ್, ಅಡುಗೆ ಹೆಲ್ಪರ್, ಅಡುಗೆ ಹೆಲ್ಪರ್ ಅಂತ ಇದೆ. ಸೊ ಯಾವ ವಾರ್ಡ್ ಕೂಡ ಅಂತ ಕೊಟ್ಟಿದ್ದಾರೆ, ವಾರ್ಡ್ ನಂಬರ್ ಕೂಡ ಕೊಟ್ಟಿದ್ದಾರೆ ಮಾನ್ವಿ ಒಳಗಡೆ. ನಾನು ಎಕ್ಸಾಮ್ ನಿಮ್ಗೆ ಯಾವುದು ವಾರ್ಡ್ ಹತ್ರ ಆಗುತ್ತೋ ಅಥವಾ ನಿಮ್ಮ ಲೋಕಲ್ ವಾರ್ಡ್ ಯಾವುದು ಇದೆಯೋ, ಸೊ ಹಂಗಾಗಿ ಅದನ್ನು ನಾನು ಎಕ್ಸಾಂಪಲ್ ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡ್ಕೋತೀನಿ. ವಾರ್ಡ್ ನಂಬರ್ 7 ಅಂತ ಸೆಲೆಕ್ಟ್ ಮಾಡ್ಕೊತೀನಿ. ಮಾಡ್ಕೊಂಡ ನಂತರ ಇಲ್ಲಿ ಆಟೋಮೆಟಿಕ್ಲಿ ನಿಮ್ಮ ಅಪ್ಲಿಕೇಶನ್ ಹಾಕೋಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ನೀವು ಈಗ ನೋಡ್ಬೋದು, ನಿಮ್ಮ ನೇಮನ್ನು SSLC marks ಕಾರ್ಡಲ್ಲಿ ಯಾವ ಥರ ಇದೆಯೋ ಸೊ ಅದೇ ಥರನ ನೀವು ಇಲ್ಲಿ ಹಾಕ್ತಾ ಹೋಗಿ.
ಅದಾದ ನಂತರ ಇಲ್ಲಿ ನೋಡ್ಬೋದು, ನಿಮ್ಮ ಡೇಟ್ ಆಫ್ ಬರ್ತನ್ನು, ಡೇಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಮಂತು ಮತ್ತು ನಿಮ್ಮ ಇಯರನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ನಿಮ್ಮ ಅದು ತನ್ನಷ್ಟಕ್ಕೆ ತಾನೇ ಎಷ್ಟು ವರ್ಷ, ಎಷ್ಟು ತಿಂಗಳು ಮತ್ತು ಡೇ ಎಷ್ಟಿದೆ ಅಂತ ಶೋ ಆಗ್ತಾ ಹೋಗ್ತದೆ. ಸೊ ಇದಾದ ನಂತರ ನಿಮ್ಮ ಇದು ಜೆಂಡರ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ಥರ್ಡ್ ಜೆಂಡರ್ ಅಂದರೆ ಈ ಥರ್ಡ್ ಜೆಂಡರು ಕೂಡ, ಆ ಸಮುದಾಯದವರು ಕೂಡ ಇದಕ್ಕೆ ಅಪ್ಲೈಯನ್ನು ಮಾಡ್ಬೋದು. ಇದಾದ ನಂತರ ಪ್ರಥಮ ಭಾಷೆ, ನೀವು 10ತಲ್ಲಿ ಪ್ರಥಮ ಭಾಷೆ ಯಾವುದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಮತ್ತು ದ್ವಿತೀಯ ಭಾಷೆ ಯಾವುದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ ಅಂತ ಹೇಳಿ ಸೆಲೆಕ್ಟ್ ಮಾಡಿ. ಅದಾದ ನಂತರ ನಿಮ್ಮ ತಾಯಿಯ ಹೆಸರು SSLC marks ಕಾರ್ಡಲ್ಲಿ ಯಾವ ಥರ ಇದೆಯೋ ಅದೇ ಥರವನ್ನು ನೀವು ಕ್ಯಾಪಿಟಲ್ ಲೆಟ್ರಲ್ಲೇ ಹಾಕಿ. ತಂದೆಯ ಹೆಸರು ಕೂಡ, ಮತ್ತು ನೀವೇನಾದರೂ ವಿವಾಹಿತರೆ ಅಥವಾ ಅವಿವಾಹಿತರೆ ಅಂತ ಕೇಳ್ತಿದ್ದೆ, ಸೊ ಅದನ್ನು ಅಪ್ಲೈ ಮಾಡಿ. ಇದಾದ ನಂತರ ನಿಮ್ಮ SSLC ನಂಬರನ್ನು ಸೆಲೆಕ್ಟ್ ಮಾಡಿ. SSLCಯಲ್ಲಿ ಪಡೆದ ಅಂಕಗಳು ಎಷ್ಟು, ಇದ್ದ ಅಂಕಗಳು ಎಷ್ಟು ಎನ್ನುವಂಥ ಶೇಕಡವಾರು ಇಲ್ಲಿ ಶೋ ಆಗ್ತಾ ಹೋಗ್ತದೆ. ಸೊ ನಿಮ್ಮ ವಿಳಾಸವನ್ನು ಸಂಪೂರ್ಣವಾಗಿ ನೀಟಾಗಿ ಇದನ್ನು ಇದರಲ್ಲಿ ಅಪ್ಲೈ ಮಾಡ್ತಾ ಹೋಗಿ. ನಿಮ್ಮದು ಡಾಕ್ಯುಮೆಂಟ್ ವೆರಿಫಿಕೇಷನ್ ಅಥವಾ ನೆಕ್ಸ್ಟ್ ಬಂದಂಥ ಸಂದರ್ಭದಲ್ಲಿ ಅದನ್ನು ಕರಿತಾ, ಅಂದರೆ ನಿಮ್ಮದು ಲೆಟರ್ ಆಗಲಿ ಇರ್ಬೋದು, ಏನಾದರೂ ಕಳಿಸಿದ್ರು ಕೂಡ ಅದು ಕಳಿಸ್ತಾ ಹೋಗ್ತಾರೆ. ಸೊ ಹಂಗಾಗಿ ಇದಾದ ನಂತರ ನಿಮ್ಮ ರಾಜ್ಯ ಅದು ಕರ್ನಾಟಕ ಅಂತ ಆಲ್ರೆಡಿ ಸೆಲೆಕ್ಟ್ ಆಗಿರ್ತದೆ. ಮತ್ತು ನಿಮ್ಮ ಡಿಸ್ಟಿಕ್, ಮೇನ್ ಡಿಸ್ಟಿಕ್ ಯಾವುದಿದೆಯೋ, <clears throat> ರಾಯಚೂರಿನ, ಬಳ್ಳಾರಿನ <clears throat> ಮತ್ತು ಯಾವುದಿದೆಯೋ ಅನ್ನುವಂತಹ ಮಾಹಿತಿಯನ್ನು ನೀವು ಇಲ್ಲಿ ಕೊಡ್ತಾ ಹೋಗಬೇಕು. ರಾಯಚೂರು, ಆಮೇಲೆ ಇಲ್ಲಿ ತಾಲೂಕು ಯಾವುದು, ಆಮೇಲೆ ಪಿನ್ ಕೋಡ್ ಯಾವುದು, ನಿಮ್ಮ ಮೊಬೈಲ್ ನಂಬರ್, ಈಗ ಅಟ್ ಪ್ರೆಸೆಂಟ್ ಇರುವಂತಹ ಮೊಬೈಲ್ ನಂಬರನ್ನು ನೀವು ಕೊಡ್ತಾ ಹೋದರೆ ಒಳ್ಳೆಯದು. ಯಾಕಂದರೆ ಮೆಸೇಜು ಅಥವಾ ಯಾವುದಾದ್ರೂ ಕಾಲ್ ಮಾಡ್ತಾ ಇರ್ತಾರೆ. ಜಿಮೇಲ್ ಐಡಿಯನ್ನು ಕೊಡಿ. ನಿಮ್ಮ ನಿವಾಸಿ ದೃಢೀಕರಣವನ್ನು ನಿಮ್ಮ ನಾಡ ಕಚೇರಿಗೆ ಹೋಗಿ ನಿವಾಸಿ ದೃಢೀಕರಣವನ್ನು ಮಾಡಿಸಿ. ಓಕೆ, ಇದಾದ ನಂತರ ನೀವು ನೋಡ್ಬೋದು, ನಿಮ್ಮ ನಾನು ಅಫಿಷಿಯಲ್ ನೋಟಿಫಿಕೇಷನನ್ನು ಇಟ್ಕೊಂಡು ಎಕ್ಸ್ಪ್ಲೇನ್ ಮಾಡ್ತಾ ಬಂದಿದ್ದೀನಿ. ಆ್ಯಸಿಡ್ ಅಟ್ಯಾಕ್ ಆಗಿದ್ದರೆ ಅಥವಾ ವಿವಾಹ 3 ವರ್ಷ ಏನಾದರೂ ಸಂಸ್ಥೆಯಲ್ಲಿ ವಾಸ ಇದಾಗಿದ್ದರೆ, ಆಮೇಲೆ ನಿಮ್ಮ ವಿಧವೆ ಆಗಿದ್ದರೆ, ವಿಧವೆ ವಿಚ್ಛೇದನ ಏನಾದರೂ ಪಡೆದಿದ್ದರೆ ಆ ಸರ್ಟಿಫಿಕೇಟು, ಮಾಜಿ ದೇವದಾಸಿಯ ಮಕ್ಕಳಿದ್ರು, ಮಗಳು, ಅವರು ಕೂಡ ಇದನ್ನು ಅಪ್ಲೈ ಮಾಡ್ಬೋದು. ಯೋಜನಾ ನಿರಾಶ್ರಿತರಿಗೂ ಕೂಡ 5% ಎಕ್ಸ್ಟ್ರಾ ಪಾಯಿಂಟನ್ನು ಕೊಟ್ಟು ಅವರಿಗೆ ಮೀಸಲಾತಿಯನ್ನು ಕೊಡ್ತಾ ಹೋಗ್ತಾರೆ. ಸೊ ನೀವು ಡಿಕ್ಲರೇಷನ್, ಇಲ್ಲಿ ಕಾಣಿರುವಂತಹ ಡಿಕ್ಲರೇಷನ್ ಬಟನನ್ನು ಕ್ಲಿಕ್ ಮಾಡಿ ಪ್ರಿವ್ಯೂ ಅಂತ ಕೊಡಿ. ನೀವು ಕೊಟ್ಟಿರುವಂತಹ ಸಂಪೂರ್ಣ ಮಾಹಿತಿ ಏನಿದೆಯೋ ಅದನ್ನು ಇನ್ನೊಮ್ಮೆ ನೀಟಾಗಿ ಅಬ್ಸರ್ವ್ ಮಾಡಿ. ಅಬ್ಸರ್ವ್ ಮಾಡಿದ ನಂತರ ನಿಮ್ಮ ಒಂದು ಫೋನ್ ನಂಬರ್ ಏನಿದೆಯೋ ಆ ಫೋನ್ ನಂಬರ್ಗೆ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಮ ಫೋನ್ ನಂಬರ್ ಏನಿದೆಯೋ ಆ ನಂಬರ್ಗೆ ಒಂದು ಮೆಸೇಜ್ ಹೋಗಿರುತ್ತೆ. ಯಾವುದು ನಿಮ್ಮ ನಂಬರ್ ಹೋಗಿರುತ್ತೆ, ಆ ನಂಬರನ್ನು ಕಾಪಿ ಮಾಡ್ಕೊರಿ ಅಥವಾ ಬರೆದಿಟ್ಕೋರಿ. ಇನ್ನು ಸೆಕೆಂಡ್ ಸ್ಟೆಪ್ ಏನು ಮಾಡಬೇಕಪ್ಪ ಅಂತೇಳಿದರೆ, ನಿಮ್ಮ ಭಾವಚಿತ್ರ ಮತ್ತು ಸಿಗ್ನೇಚರ್, ಫೋಟೋ ಆ್ಯಂಡ್ ಸಿಗ್ನೇಚರನ್ನು ಅಪ್ಲೈ ಮಾಡಬೇಕು. ಇಲ್ಲಿ ಕಾಣ್ತಾ ಇದೆಯಲ್ಲ, ನಿಮ್ಮ ಮೊಬೈಲ್ ನಂಬರಿಗೆ ಬಂದಂತಹ ಮೊಬೈಲ್ ಐಡಿಯನ್ನು, ಇದು ನಿಮ್ಮ ಅಪ್ಲಿಕೇಶನ್ ಐಡಿಯನ್ನು ಇಲ್ಲಿ ಸಬ್ಮಿಟ್ ಮಾಡಿ. ನಿಮ್ಮ ಡೇಟ್ ಆಫ್ ಬರ್ತು ಮತ್ತು ಮಂತು, ಆಮೇಲೆ ಇಯರನ್ನು ಸಬ್ಮಿಟ್ ಮಾಡಿ. ಇಲ್ಲಿ ಸಬ್ಮಿಟನ್ನು ಮಾಡಿ. ನಿಮ್ಮ ಶೋ ಆಗ್ತಾ ಹೋಗ್ತದೆ ಅಪ್ಲೋಡ್ ಅಂತ ಕೇಳಿ. ಸೊ ಅದು ಎಷ್ಟು ಕೆಬಿಗೆ ಮಾಡ್ಕೋಬೇಕು, ನಿಮಗೆ ಎಷ್ಟು ಕೆಬಿಯನ್ನು ಫೋಟೋ ಮತ್ತು ಸಿಗ್ನೇಚರ್ ಕಡಿಮೆ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನಾನೊಂದು ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕನ್ನು ಕೊಡ್ತಾ ಹೋಗ್ತೀನಿ. ಆ ಲಿಂಕ್ ಕ್ಲಿಕ್ ಮಾಡಿ. ಆ ವಿಡಿಯೋ ಯಾವ ಥರ ಮಾಡಬೇಕು ಅನ್ನುವಂಥ ಮಾಹಿತಿಯನ್ನು ಸಂಪೂರ್ಣ ಎಕ್ಸ್ಪ್ಲೇನ್ ಮಾಡಿದ್ದೀನಿ ನಾನು. ಇದು ಡೆಮೋ ಆಗಿರುವಂತಹ ಕಾರಣದಿಂದ ನಾನು ವಿಡಿಯೋ ಅಥವಾ ಇದು ಫೋಟೋನ ಅಪ್ಲೋಡ್ ಮಾಡ್ತಾ ಇಲ್ಲ. ಸೊ ಹಂಗಾಗಿ ಈಗ ಇದು ಅಪ್ಲೋಡ್ ಮಾಡಿ. ಅಪ್ಲೋಡ್ ಮಾಡಿದ ನಂತರ ನೀವು ಬ್ಯಾಕ್ ಬಂದು, ಬ್ಯಾಕ್ ಬಂದ ನಂತರ ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಷನ್ ಏನಿದೆಯೋ, ನಿಮ್ಮ ಡಾಕ್ಯುಮೆಂಟ್ ನೀವು ಅಪ್ಲೋಡ್ ಮಾಡಿದಂತಹ ಸಂಪೂರ್ಣ ಡಾಕ್ಯುಮೆಂಟ್ ವೆರಿಫಿಕೇಷನನ್ನು ವೆರಿಫಿಕೇಷನ್ ಮಾಡಿ. ನಿಮಗೆ ಬಂದಿರುವಂತಹ ಮೆಸೇಜನ್ನು ಇಲ್ಲಿ ಎಂಟರ್ your ID ಅಂತ ಇದೆ, ಆ ಐಡಿಯನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಡೇಟು, ಮಂತು ಮತ್ತು ಇಯರನ್ನು ಸಬ್ಮಿಟ್ ಮಾಡಿದ ನಂತರ ನಿಮ್ಮ ಶೋ ಆಗ್ತಾ ಹೋಗ್ತದೆ. ನೀವು ಯಾವ ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡಿದ್ದೀರಲ್ಲ, ಆ ಡಾಕ್ಯುಮೆಂಟ್ನ ಪ್ರತಿಯೊಂದು ಪ್ರತಿಯನ್ನು ಅಲ್ಲಿ ಅಪ್ಲೋಡ್ ಮಾಡ್ತಾ ಹೋಗಿ. ಅಪ್ಲೋಡ್ ಮಾಡಿದ ನಂತರ ಎಷ್ಟು ಕೆಬಿ ಮಾಡ್ಕೋಬೇಕು ಅನ್ನುವಂಥ ಮಾಹಿತಿಯನ್ನು ಕೂಡ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಅದನ್ನು ನೋಡಿ ನೀಟಾಗಿ ಅಪ್ಲೋಡ್ ಮಾಡಿ. ಅಪ್ಲೋಡ್ ಮಾಡಿದ ನಂತರ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸಬ್ಮಿಟ್ ಮಾಡಿದ ನಂತರ ಇದು ನಿಮಗೆ ಮೇನ್ ಪೇಜ್ ಏನಿದೆಯಲ್ಲ, ಆ ಮೇನ್ ಪೇಜ್ ಪ್ರಿಂಟ್ ಪೇಜ್ ಬರ್ತದೆ. ಆ ಪ್ರಿಂಟ್ ಪೇಜನ್ನು ನೀವು ನೋಡಿಕೊಂಡು ಪ್ರಿಂಟನ್ನು ತಕ್ಕೋರಿ. ಪ್ರಿಂಟನ್ನು ತಕ್ಕೊಂಡು ಒಂದು ಕಾಪಿಯನ್ನು ನಿಮ್ಮ ಕಡೆ ನೀಟಾಗಿ ಇಟ್ಕೊಂಡಿರಿ. ಆ ಒಂದು ವೆರಿಫಿಕೇಷನ್ ಮುಗಿದ ನಂತರ ಕರಿತಾ ಹೋಗ್ತಾರೆ. ಕರೆದಾದ ನೀವು ವೆರಿಫಿಕೇಷನನ್ನು ಮಾಡಿಸಿ ನಿಮಗೆ ಜಾಬ್ ಏನಿದೆಯೋ ಅದು ಕೊಡ್ತಾ ಹೋಗ್ತಾರೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನಮಗೆ ಎನರ್ಜಿಯನ್ನು ಕೊಡ್ತಾ ಹೋಗ್ತದೆ. ಸೊ ಹಂಗಾಗಿ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನಿಮಗೆ ಕಂಟಿನ್ಯೂ ಆಗಿ ಬರ್ತಾ ಹೋಗ್ತದೆ. ನಮಗೆ ಮಾಡೋಕ್ಕೂ ಕೂಡ ಎನರ್ಜಿ ಸಿಗ್ತದೆ, ಆ ವಿಡಿಯೋ ಮಾಡೋಕ್ಕೂ ಕೂಡ ಎನರ್ಜಿ ಸಿಗ್ತದೆ. ಸೊ ಹಂಗಾಗಿ ನೀವು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲಾಂದರೆ ಖಂಡಿತವಾಗಿ ಡಿಸ್ಲೈಕ್ ಮಾಡಿ. Okay, thank you, thank you for watching. ಇದು ಲಾಸ್ಟ್ ಡೇಟು ಜನವರಿ 7ನೇ ತಾರೀಕು ಇರ್ತದೆ. ಲಾಸ್ಟ್ ಡೇಟು ಜನವರಿ 7ನೇ ತಾರೀಕು. ಅದಕ್ಕಿಂತ ಮುಂಚಿತವಾಗಿ ನೀವು ಅಪ್ಲೈ ಮಾಡಿ. Okay, thank you, thank you for watching.